ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. 2025 ಹೊಸ ವರ್ಷ ಆಚರಣೆಗೆ ಕೇವಲ ಒಂದು ದಿನ ಮಾತ್ರನೇ ಬಾಕಿ ಉಳಿದಿರೋದು. ಸರ್ಕಾರ ಇವಾಗ ಹೊಸ ಗೈಡ್ಲೈನ್ನ ಬಿಡುಗಡೆ ಮಾಡಿದೆ. ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ನಡೆಯಬಾರ್ದಂತೇಳಿ ಹೊಸ ಮಾರ್ಗಸೂಚಿನ ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಕೆಲವೊಂದಿಷ್ಟು ಪ್ಲೇಸಸ್ಗಳೆಲ್ಲ ಇವತ್ತು ಬೆಳಗ್ಗೆ 6 ಗಂಟೆಯಿಂದನೇ ಪ್ರವಾಸಿ ತಾಣಗಳೆಲ್ಲ ಬಂದಾಗಿದೆ. ಇನ್ನೊಂದಿಷ್ಟು ಪ್ಲೇಸಸ್ಗಳು ಸಂಜೆ 6 ಗಂಟೆಯಿಂದ, ಸಂಜೆ ರಾತ್ರಿ 8 ಗಂಟೆಯಿಂದ ನಾಳೆ ಸಂಜೆವರೆಗೂ ಕೂಡ ಬಂದಿರುತ್ತೆ. ಯಾವುದೆಲ್ಲ ಬಂದಿದೆ, ಯಾವುದೆಲ್ಲ ಓಪನ್ ಇದೆ ಅಂತೇಳಿ ನಾನು ಈ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದೀರಾ, ಫಸ್ಟ್ ಟೈಮ್ ಏನಾದರೂ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha Vlogs ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. 2025 ಹೊಸ ವರ್ಷ ಆಚರಣೆಗೆ ಕೇವಲ ಇನ್ನು ಒಂದು ದಿನ ಮಾತ್ರನೇ ಬಾಕಿ ಇರೋದು. ಅಂದರೆ ಆಲ್ಮೋಸ್ಟ್ ಇವತ್ತು ಮಧ್ಯರಾತ್ರಿನೇ ಎಲ್ಲ ಸೆಲೆಬ್ರೇಷನ್ ಮಾಡೋದು. ಮಧ್ಯರಾತ್ರಿ ಒಂದು 10 ಗಂಟೆ ನಂತರನೇ ಸೆಲೆಬ್ರೇಷನ್ ಸ್ಟಾರ್ಟ್ ಆಗುತ್ತೆ. 12 ಗಂಟೆ ಕೇಕ್ ಕಟಿಂಗ್ ಆಗುತ್ತೆ. ಸೊ ನಾಳೆ ಬೆಳಗ್ಗೆ ಯಾವುದಾದ್ರೂ ಪ್ರವಾಸಿ ತಾಣಗಳಿಗೆ ಸುತ್ತಾಟಗಳಿರುತ್ತೆ ಜನಗಳಿಗೆ. ಸೊ ಇಲ್ಲಿ ಸರ್ಕಾರ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ನಡೆಯಬಾರ್ದು, ಏನೂ ಕೂಡ ತೊಂದರೆ ಆಗಬಾರ್ದು. ಯಾಕಂದರೆ ನ್ಯೂ ಇಯರ್ ಸೆಲೆಬ್ರೇಷನ್ ಅಂದರೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಡ್ರಿಂಕ್ಸ್ ಮಾಡಿರ್ತಾರೆ, ಮತ್ತು ಡ್ಯಾನ್ಸು ಈ ರೀತಿಯಾಗೆಲ್ಲ ಇರುತ್ತೆ. ಯಾವುದೇ ಗಲಾಟೆಗಳಾಗಲಿ, ಯಾವುದೇ ಕೊಲೆಗಳಾಗಲಿ, ಏನೂ ಕೂಡ ಅಹಿತಕರ ಘಟನೆಗಳು ನಡೀಬಾರ್ದು ಅಂತ ಹೇಳ್ಬಿಟ್ಟು ಸರ್ಕಾರ ಈ ಒಂದು ರೂಲ್ಸ್ಗಳನ್ನ, ಗೈಡ್ಲೈನ್ನ ಬಿಡುಗಡೆ ಮಾಡಿದೆ. ಇಲ್ಲಿ ಮೊದಲನೇದಾಗಿ ಕುಡಿದು ಗಾಡಿ ಓಡಿಸೋ ಹಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಹೆಣ್ಣು ಮಕ್ಳ ಮೇಲೆ ಹೆಣ್ಣು ಮಕ್ಕಳಿಗೆ ಏನಾದರೂ ಅಸಭ್ಯವಾಗಿ ವರ್ತನೆ ಮಾಡೋದಾಗಲಿ, ಅವ್ರ ಮೇಲೆ ಮೈ ಮೇಲೆ ಬೀಳೋದಾಗಲಿ, ಈ ರೀತಿಯಾದಂಥ ಘಟನೆಗಳು ಕೂಡ ನಡೆಯೋ ಹಾಗಿಲ್ಲ ಅಂತ ಹೇಳಿದ್ದಾರೆ. ಪೊಲೀಸರು ಕೂಡ ಎಷ್ಟು ಸಾಧ್ಯನೋ ಅಷ್ಟು CC ಕ್ಯಾಮ್ರಾಗಳನ್ನ ಅಳವಡಿಕೆ ಮಾಡಿದ್ದಾರೆ. ಎಲ್ಲೆಲ್ಲಿ ಜಾಸ್ತಿ ಮಟ್ಟದಲ್ಲಿ ಜನಗಳು ಸೇರ್ತಾರೆ, ಎಲ್ಲೆಲ್ಲಿ ತುಂಬ ಜೋರು ಸೆಲೆಬ್ರೇಷನ್ ಇರುತ್ತೆ, ಆಲ್ಮೋಸ್ಟ್ ಅಲ್ಲೆಲ್ಲರೂ ಕೂಡ ಪೊಲೀಸರು ತುಂಬ ಜನ ಇರ್ತಾರೆ. ಪೊಲೀಸ್ ಸರ್ಪಗಾವಲು ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಜೊತೆಗೆ CC ಕ್ಯಾಮ್ರಾಗಳನ್ನು ಕೂಡ ತುಂಬಾ ಅಳವಡಿಕೆ ಮಾಡಿದ್ದಾರೆ, ಯಾವುದೇ ರೀತಿಯಾದಂಥ ಅಹಿತಕರ ಘಟನೆ ನಡೀಬಾರ್ದು ಅಂತ ಹೇಳ್ಬಿಟ್ಟು. ಜೊತೆಗೆ ಇದು ಒಂದೇ ಅಲ್ಲ, ಇವತ್ತು ರಾತ್ರಿ ಸೆಲೆಬ್ರೇಷನ್ಗೆ ಅಂತ ಅಂದ್ಬಿಟ್ಟು ಒಂದಿಷ್ಟು ಜನ ಒಂದಿಷ್ಟು ಪ್ಲೇಸಸ್ಗಳಿಗೆ ಹೋಗೋಣ ಅಂತಲೂ ಕೂಡ ಪ್ಲ್ಯಾನ್ ಮಾಡಿರ್ತಾರೆ. ಯಾಕಂದರೆ ಅಲ್ಲಿ ಪಾರ್ಟಿ ಮಾಡೋದಕ್ಕೆ, ಎಂಜಾಯ್ ಮಾಡೋದಕ್ಕೆ. ಸೊ ಹಾಗಾಗಿ ಸರ್ಕಾರ ಅಲ್ಲೆಲ್ಲರೂ ಕೂಡ ಪೊಲೀಸರು ಇರೋದಕ್ಕಾಗಲ್ಲ ಅಲ್ಲ ಜಾಸ್ತಿ ಪ್ರಮಾಣದಲ್ಲಿ. ಸೊ ಹಾಗಾಗಿ ಏನು ಮಾಡಿದೆ ಅಂತಂದರೆ ಹೊಸ ಗೈಡ್ಲೈನ್ನ ಬಿಡುಗಡೆ ಮಾಡಿದೆಯಲ್ಲ, ಅದರಲ್ಲಿ ಕೆಲವೊಂದಿಷ್ಟು ಪ್ಲೇಸಸ್ನ ಇವತ್ತು ಬೆಳಗ್ಗೆ 6 ಗಂಟೆಯಿಂದನೇ ಕ್ಲೋಸ್ ಮಾಡ್ತಾ ಇದ್ದಾರೆ, ನಾಳೆ ಸಂಜೆವರೆಗೂ. ಇನ್ನು ಕೆಲವೊಂದಿಷ್ಟು ಪ್ಲೇಸಸ್ಗಳನ್ನ ಇವತ್ತು ಸಂಜೆ 6 ಗಂಟೆಯಿಂದ 8 ಗಂಟೆಯಿಂದ ನಾಳೆ ಸಂಜೆವರೆಗೂ ಕೂಡ ಕ್ಲೋಸ್ ಆಗ್ತಾ ಇದೆ. ಮೊದಲನೇದಾಗಿ ನೋಡೋಣ, ಮೈಸೂರಿನಲ್ಲಿರುವಂಥ ಚಾಮುಂಡಿ ಬೆಟ್ಟ ಇವತ್ತು ರಾತ್ರಿ 8 ಗಂಟೆಯಿಂದ ನಾಳೆ ಬೆಳಗ್ಗೆ 6 ಗಂಟೆವರೆಗೂ ಕೂಡ ಕ್ಲೋಸ್ ಇರುತ್ತೆ. ಇನ್ನು ಇಲ್ಲಿ ಸುತ್ತಮುತ್ತ ಇರುವಂಥ ಎಲ್ಲ ಪ್ಲೇಸಸ್ಗಳಿಗೂ ಕೂಡ ಕಠಿಣ ಕ್ರಮನ ವಹಿಸಲಾಗಿದೆ. ಯಾವುದೇ ರೀತಿಯಾದಂಥ ಅಶಿಸ್ತಿನ ವರ್ತನೆ ಆಗಲಿ, ಏನು ಕೂಡ ಅಹಿತಕರ ಘಟನೆಗಳಾಗಲಿ ನಡೀಬಾರ್ದು ಅಂತ ಹೇಳ್ಬಿಟ್ಟು ಮುಂಜಾಗ್ರತೆನ ವಹಿಸಿದ್ದಾರೆ. ಇನ್ನು ಬಂಡೀಪುರ ಫಾರೆಸ್ಟು ಕೂಡ ಇವತ್ತು ಬೆಳಗ್ಗೆಯಿಂದನೇ ಕ್ಲೋಸ್ ಆಗ್ತಾ ಇದೆ, ನಾಳೆ ಸಂಜೆವರೆಗೂ. ಇನ್ನು ಬೆಂಗಳೂರಲ್ಲಿರುವಂಥ ನಂದಿ ಬೆಟ್ಟನೂ ಕೂಡ ಅಷ್ಟೇ, ಇವತ್ತು ಸಂಜೆ 6 ಗಂಟೆಯಿಂದ ನಾಳೆ ಸಂಜೆ 6 ಗಂಟೆವರೆಗೂ ಕೂಡ ಅದು ಕೂಡ ಕ್ಲೋಸ್ ಇರುತ್ತೆ. ಜೊತೆಗೆ ಇನ್ನು ಪಾರ್ಟಿ ಮಾಡುವಂಥವ್ರಿಗೆ ಎಲ್ಲರಿಗೂ ಕೂಡ ಈ ರಾತ್ರಿ 2 ಗಂಟೆವರೆಗೂ ಮಾತ್ರನೇ ಕಾಲಾವಕಾಶನ ಕೊಟ್ಟಿದ್ದಾರೆ. ಅದಾದ ನಂತರ ಎಲ್ಲ ಅಂಗಡಿಗಳಾಗಲಿ, ಏನೇ ಶಾಪ್ಗಳಾಗಲಿ ಎಲ್ಲ ಕೂಡ ಕ್ಲೋಸ್ ಮಾಡಬೇಕು. ಎಲ್ಲರೂ ಕೂಡ ಅವರವರ ಮನೆಗಳಿಗೆ ಹೋಗಬೇಕು. ರಾತ್ರಿ 2 ಗಂಟೆವರೆಗೂ ಮಾತ್ರನೇ ಇಲ್ಲಿ ಸರ್ಕಾರ ಪರ್ಮಿಷನ್ನ ಕೊಟ್ಟಿರೋದು. ಇದಿಷ್ಟು ಹೊಸ ಗೈಡ್ಲೈನ್ಸು. ಮತ್ತೆ ಏನಾದರೂ ಬಂತಂದರೆ ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಇವಾಗ ಈ ಇಷ್ಟು ಗೈಡ್ಲೈನ್ಗಳನ್ನ ಸರ್ಕಾರದಿಂದನೇ ಬಿಡುಗಡೆ ಮಾಡಿದ್ದಾರೆ. ಆದಷ್ಟು ಎಲ್ಲರೂ ಫಾಲೋ ಮಾಡಿ. ಯಾಕಂದರೆ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆ ನಡಿಬಾರ್ದು ಅಂತ ಹೇಳ್ಬಿಟ್ಟು ಸರ್ಕಾರನೂ ಕೂಡ ಈ ರೀತಿ ಗೈಡ್ಲೈನ್ಸ್ನ ಮಾಡಿರೋದು. I hope ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದ್ಕೊಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.